ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ ಆ್ಯಂಡ್ ನೀವು ಕೂಡ ಸಖತ್ತಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಂಡ್ ಮೇಲ್ಗಡೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಬಿಡಿಸ್ಕೊಂಡು ಹೋಗೋಕ್ಕೆ ಜೊತೆಗೆ ಗಿಡಗಳಿಗೆಲ್ಲ ನೀರು ಹಾಕೋದಿತ್ತು. ಮಗಳನ್ನ ಮಲಗಿಸ್ಬಿಟ್ಟು ಅವಳಿಗೆ ಜಸ್ಟ್ ಸ್ನಾನ ಮಾಡಿಸಿ ಮಲಗಿಸಿ ಮೇಲೆ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು, ಹಾಗೆ ಮಧ್ಯಾಹ್ನ ಊಟಕ್ಕೆ ನಮ್ಮ ಯಜಮಾನರು ಇವತ್ತು ಬಾಕ್ಸ್ ಕಟ್ಟಿರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಲಂಚ್ಗೋಸ್ಕರ ನಾನು ಪ್ರಿಪೇರ್ ಮಾಡ್ತಿದ್ದೀನಿ. ಹಾಗೆ ನನ್ನ ಮಗಳಿಗೋಸ್ಕರನೂ ಪಾಲಕ್ ಸೊಪ್ಪು ಬೇಕಾಗಿತ್ತು. ಸೊ ಮಲಗಿಸಿದ್ದೆ, ನನಗೆ ಯಾಕೋ ಅವಳು ಧ್ವನಿ ಆದಂಗೆ ಆಯಿತು, ಎದ್ಬಿಟ್ಲಾ ಅಂತ ಫಸ್ಟು ಕರ್ಕೊಂಡು ಅಂದರೆ ಸೊಪ್ಪು ತೊಗೊಂಡ್ಬಿಟ್ಟು ಬೆಡ್ರೂಮ್ಗೆ ಬಂದು ನೋಡಿದೆ, ಬಟ್ ಮಲಗಿದ್ಲು. ಅದಾದ ನಂತರ ಅಡುಗೆ ಮನೆಗೆ ಸೀದಾ ಬಂದು ಪಾಲಕ್ ಸೊಪ್ಪು ಕ್ಲೀನಾಗೇ ಇತ್ತು ಆಲ್ರೆಡಿ. ಇನ್ನು ಮಧ್ಯಾಹ್ನ ಊಟಕ್ಕಂತ ಇಲ್ಲಿ ಕಡಲೆ ಬೀಜನ ನೆನೆಸಿಟ್ಟಿದ್ದೆ. ಹಾಗೆ ಇದೊಂದು 3 ಅವರ್ಸ್ ನೆನೆಸಿ ಮುಗ್ದಿದೆ. ಈಗ ಪಲ್ಯ ಮಾಡೋಕ್ಕೆ ರೆಡಿ ಇದೆ. ಹಾಗೆ ಪಾತ್ರೆಗಳು ತುಂಬ ಇತ್ತು, ಫಸ್ಟು ಪಾತ್ರೆಗಳನ್ನ ತೊಳ್ಕೊಂಡು ಬಿಡೋಣ ಅಂತ ಮಿಕ್ಕಿರೋದೆಲ್ಲ ಕುಕ್ಕರಲ್ಲಿರೋದೆಲ್ಲ ಜಾನ್ತಾ ಇದ್ದೀನಿ. ಈ ಥರ ವೇಸ್ಟ್ ಆಗಿರೋ ಜರಡಿನ ಬಳಸ್ಕೊಂಡು ಇದನ್ನು ಬಿಸಾಡೋ ಬದಲು, ಅಂದರೆ ಒಂದು ದೊಡ್ಡ ಹೋಲೆ ಬಿದ್ದಿತ್ತು, ಸೊ ಅದಕ್ಕೋಸ್ಕರ ಇದನ್ನು ವೇಸ್ಟ್ ಯಾಕೆ ಮಾಡೋದು, ಈ ರೀತಿ ಮೊಸರನ್ನ ತೆಗಿಯೋಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಅದನ್ನು ಬಳಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮಿಕ್ಕಿರೋ ಜೋಳದ ಹಿಟ್ಟು ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಆಲ್ಮೋಸ್ಟು ನಾನು ಸ್ಟೀಲ್ ಬಾಕ್ಸಲ್ಲಿ ಅಥವಾ ಈ ಗಿಲಾಟಿನ್ ಬಾಕ್ಸಲ್ಲಿ ಬರುತ್ತಲ್ಲ ಅದರಲ್ಲೇ ಹಾಕಿಡೋದು. ಇಲ್ಲಿ ಕೆನೆನ ತೆಗೆದಿಟ್ಕೊತಾ ಇದ್ದೀನಿ ತುಪ್ಪಕ್ಕೆ ನಾನು ಮಾಡೋಕ್ಕೋಸ್ಕರ. ರೆಗ್ಯುಲರಾಗಿ ಹಾಲು ಕಾಯಿಸಿರೋ ಕೆನೆನ ಸಪ್ರೇಟಾಗಿ ಇಟ್ಕೊತೀನಿ. ಹಾಗೆ ಇಲ್ಲಿ ಮೊಸರಿಗೆ ಹೆಪ್ಪು ಹಾಕೋಕ್ಕೋಸ್ಕರ ಅಂತ ಹಾಲನ್ನ ಕಾಯಿಸಿದ್ದೆ. ಹಾಗೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಇಲ್ಲಿ ಡೋರ್ ಓಪನ್ ಇರೋದ್ರಿಂದ ತುಂಬ ಗಾಳಿ ಬೀಸ್ತಾ ಇದೆ, ತುಂಬ ಹಾಲು ಬಿಸಿ ಬಿಸಿ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು, ಬಟ್ ನಾರ್ಮಲಾಗಿ ಕಾಯಿಸಿದ್ದೀನಿ ಹೆಪ್ಪು ಹಾಕೋಕ್ಕೆ ಅಂತ. ಆ್ಯಂಡ್ ಇಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೋತೀನಿ, ಚಪಾತಿ ಮತ್ತು ಕಡಲೆಕಾಳಂದು ಅದ್ರ ಕರಿ ಮಾಡ್ತಾಯಿದ್ದೀನಿ ಪಾಲಕ್ ಸೊಪ್ಪು ಹಾಕಿ. ಸೊ ಚಪಾತಿ ಹಿಟ್ಟು ನಮ್ಮಿಬ್ಬರಿಗೋಸ್ಕರ ಮತ್ತು ಮೈದ್ನ ಬಂದರೂ ಬರ್ಬೋದು ಅಂತಲೇ ಅವ್ರಿಗೂ ಸೇರಿಸಿನೇ ನಾನು ಚಪಾತಿ ಹಿಟ್ಟು 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಹಿಟ್ಟನ್ನು ಕಲಸಾಯಿತು. ಈ ಕಡೆ ಕುಕ್ಕರ್ಗೆ ಕಡಲೆಕಾಳನ್ನ ಕೂಗಿಸೋಕ್ಕೆ ಇದು ಒಂದು 3 ಅವರ್ಸ್ ಅಷ್ಟೇ. ನಾನು ಬೆಳಿಗ್ಗೆ ಪ್ಲ್ಯಾನ್ ಮಾಡಿದ್ದು, ಏನು ಮಾಡೋದು ಅಂತ ತಲೆಯಲ್ಲಿ ಹೊಳೀತು. ಸೊ ಸಡನ್ನಾಗಿ ಕಡಲೆಕಾಳನ್ನು ನೆನೆಸಿಟ್ಟು ಮಾಡಿದ್ರಾಯಿತು ಅಂತ. ಆಮೇಲೆ ಈ ಕಡೆ ಮಗಳಿಗೆ ಕಿಚಡಿ ಮಾಡ್ತಾಯಿದ್ದೀನಿ, ಪಾಲಕ್ ಕಿಚಡಿ. ತುಂಬಾ ಹೆಲ್ದಿ ಫುಡ್ಡು. ಸೊ ಮಗುಗೆ ನೀವು ತಿನ್ನಿಸ್ಬೋದು. ಅಪ್ ಟು 1 ಇಯರ್ ಆದಮೇಲೆ ರೈಸ್ ಐಟಮ್ಸ್ ಎಲ್ಲ ಕೊಡ್ತಾರೆ. ಸೊ ನಾನು ಇದಕ್ಕೆ ಬರೀ ವೈಟ್ ರೈಸ್ ಕೊಡೋ ಬದಲು ಈ ರೀತಿ ಕಿಚಡಿ, ತರಕಾರಿ ಹಾಕಿ ಪಲಾವು ಈ ಥರದ್ದೆಲ್ಲ ಮಾಡ್ತೀನಿ. ಹಾಗೆ ಸ್ವಲ್ಪ ಹಿಟ್ಟನ್ನು ಕಲಸಿ ಕುಕ್ಕರ್ಗಿಟ್ಟು ಗ್ಯಾಪಲ್ಲಿ ನಾನು ಉಂಡೆ ತಿನ್ನೋಣ ಅಂತ ಒಂದು ಉಂಡೆ ತೊಗೊಂಡು ತಿಂತಾಯಿದ್ದೀನಿ. ಜೊತೆಗೆ ಪಾಲಕ್ ಸೊಪ್ಪು ಬೇಯಿಸಿಟ್ಕೊಂಡಿದ್ದೆಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದಕ್ಕೊಂದೇ ಒಂದು ಬೆಳ್ಳುಳ್ಳಿ ಹಾಕಿ ಮಗಳಿಗೆ ಆಗುತ್ತೆ, ಜೊತೆಗೆ ಕಡಲೆಕಾಳಿಗೆನೂ.
ಸೊ ಆ ಇಮಿಡಿಯೇಟ್ ಅವಾಗಿಂದ ಅವಾಗೇ ನಾವು ತೆಗೆದಿಟ್ಟು ಏನೋ ಒಂದು ತೊಗೊಂಡಿರ್ತೀವಲ್ಲ, ಅದನ್ನು ಮತ್ತೆ ತಿರ್ಗಾ ಅದೇ ಜಾಗಕ್ಕೆ ಇಟ್ಬಿಟ್ರೆ ಕೆಲಸನೂ ಕಡಿಮೆ ಆಗುತ್ತೆ ಆ್ಯಂಡ್ ಟೈಮ್ನು ಸೇವ್ ಆಗುತ್ತೆ. ನಾವು ಮತ್ತೆ ಬೇರೆ ಕೆಲಸನೂ ಮಾಡ್ಕೊಳ್ಬೋದು. ಕಾಳು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಗ್ಗರಣೆ ಹಾಕ್ಕೊತೀನಿ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ ಬೇಕು. ಸೊ ಕಟ್ ಮಾಡಿಕೊಂಡು ಅಷ್ಟೊತ್ತಿಗೆ ನನ್ನ ಮಗು ಸೌಂಡು ಆಯಿತು. ಸೊ ಮಗಳೆದ್ದು ನಾನು ವಿಡಿಯೋ ಎಲ್ಲ ಮಾಡಲಿಲ್ಲ. ಪಲ್ಯ ಮತ್ತು ಚಪಾತಿ ಎಲ್ಲ ಪ್ರಿಪೇರ್ ಮಾಡಿದೆ. ಮಧ್ಯಾಹ್ನ ಊಟಕ್ಕೂ ಕೂಡ ಬಂದಿದ್ದರು. ನಾನು ನೋಡಿ ಪ್ಲೇಟಿಗೆ ಸರ್ವ್ ಮಾಡಿ ಅವ್ರಿಗೆ ಕೊಡ್ತಾ ಇರೋದು. ಸೊ ನಂದು ಊಟ ಮುಗಿದಾದ್ಮೇಲೆ ಮತ್ತೆ ಸಂಜೆ ಆಫೀಸಿಂದ ಬಂದರು. ಆವಾಗ ಮಾಮೂಲಿ ಟೀ ಮಾಡ್ತಾಯಿದ್ದೀನಿ, ಜೊತೆಗೆ ಇಲ್ಲಿ ಹಾಟ್ ವಾಟರ್ನ ಕಾಯಿಸ್ಕೊತಾ ಇದ್ದೀನಿ. ಆ್ಯಂಡ್ ಸಂಜೆಗೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕೊಬ್ಬರಿನ ಕಟ್ ಮಾಡ್ಕೊತಾ ಇದ್ದೀನಿ ಮಂಡಕ್ಕಿ ಚುಡುವ ಮಾಡೋಕ್ಕೋಸ್ಕರ. ಸೊ ಇದ್ರದ್ದು ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಆಲ್ರೆಡಿ ನಾನು ಈ ಮಂಡಕ್ಕಿ ಅಂದರೆ ಅಳ್ಳಿನ ಚುಡುವ ಹೆಂಗೆ ಮಾಡೋದಂತ ಎಲ್ಲ ಗೊತ್ತೇ ಇರುತ್ತೆ. ಸೊ ಅದರದ್ದೇ ಮತ್ತೆ ಎಕ್ಸ್ಟ್ರಾ ನಾನು ವಿಡಿಯೋ ಮಾಡಿಲ್ಲ, ಏಕೆಂದರೆ ಗೊತ್ತೇ ಇರುತ್ತೆ. ಜೊತೆಗೆ ನಾನು ಡೈಲಿ ವ್ಲಾಗಲ್ಲಿ ಏನೇನು ಮಾಡ್ತಿದ್ದೀನಿ ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡೆ, ನೋಡ್ಬೋದು. ಆ್ಯಂಡ್ ನಾನು ನೈಟ್ ಊಟಕ್ಕೆ ಇವ್ರಿಗೆ ಏನು ಮಾಡಲಿ ಅಂತ ಅವ್ರು ಹೇಳಿಲ್ಲ. ಈ ಕಡೆ ನನ್ನ ಮಗಳಿಗೆ ಮಾಡ್ತಾಯಿದ್ದೆ, ಹಾಗೆ ನನಗೆ ಇಲ್ಲಿ ಪಾಸ್ತಾ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬಾ ವರ್ಷಗಳಾಗಿತ್ತು ನಾನು ಪಾಸ್ತಾ ತಿಂದು. ಸೊ ಫೀಲ್ ಆಗಿತ್ತು, I mean ತಿನ್ನಬೇಕು ಅಂತ ಆಸೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಪಾಸ್ತಾ ಮಾಡ್ಕೊಂಡು ತಿಂದೆ. ಹಾಗೆ ನಾನು ರೀಲ್ಸಲ್ಲಿ ನೋಡಿದ್ದೆ, ಈ ರೀತಿ ಹಾಲಿನ ಕೆನೆನ ಒಂದು ಬೊಗಣಿನಲ್ಲಿ ತೆಗೆದ್ಬಿಟ್ಟು ಅದಕ್ಕೆ ಚಿಲ್ಡ್ ವಾಟರ್ನ ಹಾಕಿ ನಾವೊಂದು ಗ್ಲಾಸಿಂದನೋ ಅಥವಾ ಬೌಲ್, ಒಂದು ಅಗಲ ಇರೋ ಬೌಲಲ್ಲಿ ನಾವು ಈ ರೀತಿ ತಿರುಗಿಸಿದ್ರೆ ಆಟೋಮೆಟಿಕ್ಕಾಗಿ ಬೆಣ್ಣೆ ನಮಗೆ ಸಪ್ರೇಟ್ ಆಗುತ್ತೆ ಅಂತ. ಸೊ ಅದನ್ನು ನಾನು ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ಬರಲೇ ಇಲ್ಲ. ಎಲ್ಲದರಲ್ಲೂ ಅಂದರೆ ಎಲ್ಲ ರೀಲ್ಸಲ್ಲೂ ಅವರ ಮಾಡಿರೋ ಥರ ಬಂದಿರೋದಿಲ್ಲ. ಆ್ಯಂಡ್ ನಂದು ನಾನು ಹೇಳ್ಕೊತೀನಿ, ನಾನು ಏನಾದರೂ ಒಂದು ರೆಸಿಪಿ ಮಾಡಿರ್ತೀನೋ ಅದು ನಿಮಗೆ ಬಂದಿರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ನನಗೆ ಹಾಗೆ ಆಗಿದ್ದು. ಆಮೇಲೆ ಮತ್ತೆ ನಾನು ಮಿಕ್ಸಿಗೆ ಹಾಕಿ ಬೆಣ್ಣೆನ ತೆಗೆದು ತುಪ್ಪನ ಕಾಯಿಸ್ಬಿಟ್ಟೆ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟ ಆಗಿತ್ತು. ಆ್ಯಂಡ್ ಕೆಲವೊಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋ ಪ್ರಾಡಕ್ಟ್ಸ್ಗಳು ಬಂದಿತ್ತು. ನಮ್ಮ ಯಜಮಾನ್ರು ಬಂದಿದ್ದರು, ಅವ್ರಿಗೂ ತೋರ್ಸೋಕ್ಕೆ ಅಂತ ಸಹ ನಾನು ನೈಟೇ ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ವಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ನಿಮ್ಮೆಲ್ಲರಿಗೂ? ಇವತ್ತಿನ ಬ್ಲಾಗ್ ಮುಗಿಸೋಕ್ಕೂ ಮುಂಚೆ ಒಂದು ಖುಷಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿಗೆ ಮಗು ಆಯಿತು, ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಹೊಸಬ್ರು ಚಾನಲ್ ನೋಡ್ತಾ ಇದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye and take care.